ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಬರ್ರಿ, ಇವತ್ತು ಮತ್ತೆ ಎಲ್ಲಿ ಹೊಂಟ್ರಪ್ಪ ಅಂತಂತೆ ವಿಚಾರ ಮಾಡತ್ತೀರೇನ್ರಿ? ಬಳೆ ಪದ್ಮಾವತಿ ಅಮ್ಮನವ್ರದ್ದು ದರ್ಶನ ತೊಗೊಂಡು ಹಂಗೆ ಮುಂದೊಂದು 5ರಿಂದ 10 ನಿಮಿಷದೊಳಗೆ ಲಿಂಗನಮಕ್ಕಿ ಜಲಾಶಯ ದಾರಿ ಒಳಗೆ ಐತ್ರಿ. ಅದಕ್ಕೆ ಹೋಗ್ಬೇಕಂದ್ರೆ ಅಲ್ಲಿ ಒಂದು ದಾರಿನೂ ಐತಿ, ಬೇಕಂದ್ರೆ ತಳಗೆ ಹೋಗಿ ನೋಡಿ ಬರ್ಬೋದು. ಬಟ್ ನಮ್ಮ ಕಡೆ ಅಷ್ಟು ಟೈಮ್ ಇದ್ದಿದ್ದಿಲ್ಲ ರೀ. ಅದಕ್ಕೆ ನಾವು ಮೇಲಿಂತ ನೋಡಿ ನೋಡ್ರಿ, ಮೇಲಿಂತ ನೋಡಿದ್ರೆ ಇಷ್ಟು ದೊಡ್ಡದು ಅನಿಸ್ತೈತಿ. ಮತ್ತು ಇದು ನಿಮ್ಗೆ ಝೂಮ್ ಮಾಡಿ ತೋರ್ಸಾತೇನೆ ಈಗ ಒಂದು ಸ್ವಲ್ಪ ಸ್ವಲ್ಪ ನೋಡ್ರಿ, ಇಷ್ಟು ದೊಡ್ಡದು ಅನ್ಸಾತೈತಿ. ತಳಗೆ ಹೋಗಿ ನೋಡಿದ್ರೆ ಎಷ್ಟು ದೊಡ್ಡದಿರ್ಬೋದು ರೀ. ಆಮ್ಯಾಗ ಇಲ್ಲೇ ಕರೆಂಟ್ ಉತ್ಪಾದನೆ ಆಗ್ತದೆ ಅಂತ ನೋಡ್ರಿ. ಇದು ಬಿಲ್ಡಿಂಗ್ ನೋಡ್ರಿ ಎಷ್ಟು ದೊಡ್ಡದೈತಿ. ಇಲ್ಲಿಂದ ನೋಡಕ್ಕೆ ಎಷ್ಟು ದೊಡ್ಡದೈತಿ, ತಳಗೆ ಎಷ್ಟು ದೊಡ್ಡದಿರ್ಬೋದು ರೀ. ಆಮ್ಯಾಗ ಭಾಳ ಫೋರ್ಸಿಂತ್ರ ನೀರು ಹೊಂಟಿತ್ತು ನೋಡ್ರಿ. ಅದು ಮಾತ್ರ ನೋಡಿದ್ವಿ ನಾವು. ಅಲ್ಲಿ ಇಲ್ಲಿ ನೀವು ನೋಡ್ಬೋದು ಎಷ್ಟು ಫೋರ್ಸಿಂದ ಹೊಂಟೈತೆ ಅಂತ ಹೇಳಿ. ಆಮ್ಯಾಗ ಅಲ್ಲಿ ನೋಡ್ರಿ, ನದಿ ಎಷ್ಟು ಚಂದ ಹರಿಯಾತೈತಿ. ಆಮ್ಯಾಗ ಸುತ್ತಮುತ್ತಿಂದ ವ್ಯೂ ನೋಡ್ರಿ, ಭಾಳ ಚಂದ ಇತ್ತು. ಇದನ್ನು ನಿಮ್ಗೆಲ್ಲರಿಗೂ ಒಂದು ಸ್ವಲ್ಪ ತೋರಿಸ್ಬೇಕಂತ ಹೇಳಿ ಅನಿಸ್ತು, ಅದಕ್ಕೆ ಇದನ್ನು ತೋರಿಸಿದೆ ನೋಡ್ರಿ. ವ್ಯೂ ಎಲ್ಲ ಸುತ್ತಮುತ್ತೆಲ್ಲ ಗುಡ್ಗಾಡ.
ಹಾಯ್.
ಅಂಕಲ್, ಹೆಂಗಾತ್ರಿ ಟ್ರಿಪ್? ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗಾತ್ರಿ ಟ್ರಿಪ್?
ಸೂಪರ್.
ಆತ್ರಿ ಅಂಕಲ್?
ಸೂಪರ್.
ಆಂಟಿ, ನೀವು ರೀ?
ಸೂಪರ್ ರೀ.
ಪ್ಲೀಸ್ ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಆಮ್ಯಾಗ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿರಿ ಅಂತ ಹೇಳ್ಕೊತ ಇವತ್ತಿನ ಲಾಗ್ ಇಲ್ಲೇ ಮುಗ್ಸಾತೇನೆ ರೀ. ಮತ್ತು ನಾಳೆನೂ ಒಂದು ದಿನ ಐತ್ರಿ. ನಾಳೆ ಲಾಸ್ಟ್ ಪಾರ್ಟ್ ಎಲ್ಲಿ ಹೋದ್ರಪ್ಪ ಅಂತಂತ ಹೇಳಿ ಕ್ಯೂರಿಯಾಸಿಟಿಯಿಂದ ಕಾಯ್ಕೊಂಡು ಕುಂದರಿ. ಅದು ನಾಳೆ ಬರ್ತೈತಿ ಲಾಗ್. ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ ಅಂತ ಹೇಳ್ಕೊತ ಮುಗಿಸಾತೇನೆ ನೋಡ್ರಿ ಇವತ್ತು ಲಾಗ್.